Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ನನ್ನ ಹೊಸ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಯಾದಂತಹ ಸ್ವಾಗತ ಅಂತಾನೆ ಹೇಳ್ಬೋದು. ಇದರಲ್ಲಿ ಇನ್ ಮುಂದೆ Halli Power ಹಾಗೆ Bigg Boss related ವಿಡಿಯೋಗಳು ಬರ್ತಾ ಹೋಗ್ತವೆ, ಅವೆಲ್ಲವನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಇವತ್ತು ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಆಲ್ Halli Power ಶುರುವಾಗಿ ಐದು ದಿನ ಕಳೆಯುತ್ತಾ ಬಂತು. ಇದರಲ್ಲಿ ನಿನ್ನೆ ನೋಡೋದಲ್ಲ, ನೀವು ಹಾಲು ಕರೆಯುವಂತ ಟಾಸ್ಕ್ ಅಲ್ಲಿ ಎಲ್ಲ ತುಂಬಾನೇ ಚೆನ್ನಾಗಿ ಆಟವನ್ನು ಆಡಿದ್ರು ಎಲ್ಲ ಹುಡುಗಿಯರು. ಈಗ ಇವತ್ತು ಐದನೆಯ ಎಪಿಸೋಡ್ ಅಂತಾನೆ ಹೇಳ್ಬೋದು. ಇದರ ಇವತ್ತಿನ ಎಪಿಸೋಡ್ ಒಂದು ಹ್ಮ್, ಎರಡು ಇಂದ ಮೂರು ಪ್ರೋಮೋನು ಬಿಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಒಂದು ಸಂಗೊಳ್ಳಿ ಹಳ್ಳಿಯಲ್ಲಿ ಹ್ಮ್ ಒಂದು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಗಣೇಶ ಹಬ್ಬ ಆದ್ಮೇಲೆ ಎಲ್ಲರೂ ಕೂಡ ಗೊತ್ತಿರ ಗೊತ್ತಿರೋ ಹಾಗೆ ಕಡುಬು ಇರಲೇಬೇಕು. ಆ ಮಾಡಿದ ಕಡಬನ್ನು ತಿನ್ನುವಂತ ಒಂದು ವಿಶೇಷವಾದ ಟಾಸ್ಕ್ ಅನ್ನು ಇವತ್ತು ನಮ್ಮ ಹುಡುಗಿಯರಿಗೆ ನೀಡಿದ್ದಾರೆ. ಅದರ ಒಂದು ಟಾಸ್ಕ್ ನ ಹೆಸರು ಕಡಬು ಕರಿ ಕಡುಬು ಅಂತಾನೆ ಹೇಳ್ಬೋದು. ಯಾರು ಅತಿ ಹೆಚ್ಚು ಕಡುಬುಗಳನ್ನು ತಿಂತಾರಲ್ವಾ, ಈ ಒಂದು ಟಾಸ್ಕ್ ನ ವಿಜೇತರು ಅಂತಾನೆ ಹೇಳ್ಬೋದು. ಜೋಡಿಯಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆರು ಜೋಡಿಗಳಿವೆ ಅಂತಾನೆ ಹೇಳ್ಬೋದು. ಆ ಒಂದು ಆರು ಜೋಡಿಗಳಲ್ಲಿ ಯಾವ ಜೋಡಿ ಅತಿ ಹೆಚ್ಚು ಕಡುಬುಗಳನ್ನು ತಿನ್ನುತ್ತದೆಯೋ ಆ ಒಂದು ಜೋಡಿ ಈ ಒಂದು ಟಾಸ್ಕ್ ಅನ್ನು ವಿಜೇತ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಹ್ಮ್ ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಈ ಟಾಸ್ಕ್ ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಇದರಲ್ಲಿ ಹಲವಾರು ರೀತಿಯಾಗಿ ಫನ್ ಮೂಮೆಂಟ್ಗಳು ಕೂಡ ಇರೋದ್ರಿಂದ ಇದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಲಲಿತಾ ಅವರು ಒಂದು ಟೀಮ್ ಅಂತಾನೆ ಹೇಳ್ಬೋದು. ಲಲಿತಾ ಅವರ ಟೀಮ್ ಗೆದ್ದಿರುವಂತಹ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ನಿಮ್ಮ ಪ್ರಕಾರ ನಿಮ್ಮ ಫೇವರೇಟ್ ಜೋಡಿ ಎಂಬ ಯಾರು ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ಕಡಬು ಕರಿ ಕಡಬು ಅನ್ನುವಂತಹ ಒಂದು ಟಾಸ್ಕ್ ಅನ್ನು ಯಾರು ಗೆದ್ದಿರ್ಬೋದು ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಎರಡನೇ ಪ್ರೋಮೋ ವಿಚಾರಕ್ಕೆ ಬರೋದಾದ್ರೆ ಹ್ಮ್ ಆ ಪ್ರೋಮೋದ ಹೆಸರು ಒಂದು ರೀತಿಯಾಗಿ ನೋಡ್ತಾ ಹೋಗೋದಾದ್ರೆ ಎರಡನೇ ಪ್ರೋಮೋ ಅಂತಾನೆ ಹೇಳ್ಬೋದು. ಇವತ್ತಿನ ಒಂದು ಸಂಚಿಕೆದ್ದು ಅದು ಟಾಸ್ಕ್ ಅಂದ್ರೆ ಕಾಯಿ ಒಡೆಯುವಂತಹ ಟಾಸ್ಕ್ ಅಂತಾನೆ ಹೇಳ್ಬೋದು. ಇಬ್ಬರು ಜೋಡಿಯಾಗಿ ಒಬ್ಬರು ಸುಲಿದರೆ ಇನ್ನೊಬ್ಬರು ಅದನ್ನು ಒಡೆಯುವಂತಹ ಒಂದು ಟಾಸ್ಕ್ ಅಂತಾನೆ ಹೇಳ್ಬೋದು. ಈ ಒಂದು ಟಾಸ್ಕ್ ನಲ್ಲಿ ಜೋಡಿ ಆಗಿರುವಂತಹ ರಗಡ್ ರಶ್ಮಿ ಆಗಿರ್ಬೋದು, ಅದ್ರ ಜೊತೆಗೆ ಟೆಲಿನ್ ಮಹಿಮಾ ಇಬ್ಬರು ಕೂಡ ಜಗಳ ಆಡಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಮ್ಮ ಆ ರಶ್ಮಿ ಅವರು ಕಾಯಿಯನ್ನು ಸುಲಿಯುವಂತಹ ಒಂದು ಕೆಲಸದಲ್ಲಿ ನಿರತರಾಗಿದ್ದಾರೆ. ಅಂತ ಈ ಒಂದು ಟಾಸ್ಕ್ ನ ಹೆಸರು ಹರಕೆ ಕಾಯಿ ಅಂತ ಹೇಳ್ಬೋದು. ಇದರಲ್ಲಿ ನೋಡ್ತಾ ಇರ್ಬೋದು ಟೆಲಿನ್ ಮಹಿಮಾ ಅವರು ಒಂದು ಟಾ ಕಾಯಿಯನ್ನು ಒಡಿತಾ ಇದ್ದಾರೆ. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ರಗಡ್ ರಶ್ಮಿ ಅವರು ಆ ಒಂದು ಕಾಯಿಯನ್ನು ಸುಲಿತಾ ಇದ್ದಾರೆ ಅಂತ ಹೇಳ್ಬೋದು. ಇವರಿಬ್ಬರ ನಡುವೆ ಒಂದು ಹಲವಾರು ರೀತಿಯಾಗಿ ಜಗಳ ಬಂದಿದೆ. ಅದು ವಿಶೇಷವಾಗಿ ಏನಪ್ಪಾ ಅಂದ್ರೆ ಟೆಲಿನ್ ಮಹಿಮಾ ಅವರು ಒಗಿ ಒಡೆಯುವಂತಹ ಸಂದರ್ಭದಲ್ಲಿ ಅದನ್ನು ಮಿಸ್ ಆಗಿ ಬಿಡ್ತಾರೆ. ಅದನ್ನು ಒಂದ್ಸಲ ಅದು ಒಡಿಲಿಲ್ಲ ಅಂದ್ರೆ ಅದನ್ನು ಹೊಳ್ಳಿ ಮತ್ತೆ ಕನ್ಸಿಡರ್ ಮಾಡುವ ರೀತಿ ಈ ಒಂದು ಟಾಸ್ಕ್ ನಲ್ಲಿ ಇರುವುದಿಲ್ಲ. ಅವನು ಮಿಸ್ ಮಾಡ್ತಾರೆ. ಐದು ಕಾಯಿಯನ್ನು ಮಿಸ್ ಮಾಡಿದ ಕಾರಣ ಅವರಿಬ್ಬರ ನಡುವೆ ಜಗಳ ಕೂಡ ಶುರು ಆಗಿದೆ. ಈ ಟಾಸ್ಕ್ ಅನ್ನು ಕೂಡ ತುಂಬಾನೇ ಚೆನ್ನಾಗಿ ಆ ನಮ್ಮ ರಗಡ್ ರಶ್ಮಿ ಹಾಗೆ ಟೆಲಿನ್ ಮಹಿಮಾ ಅವರು ಚೆನ್ನಾಗಿ ಆಡಿದ್ರು ಕೂಡ ಒಂದು ರೀತಿಯಾಗಿ ಸೋಲುವಂತ ಪರಿಸ್ಥಿತಿ ಬರ್ತದೆ. ಇನ್ನು ಉಳಿದಿರುವಂತಹ ಕಾವ್ಯ ಆಗಿರ್ಬೋದು, ಲಲಿತಾ ಆಗಿರ್ಬೋದು, ಇವರೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಆಡಿದ್ದಾರೆ. ಲಲಿತಾ ಅವರ ಟೀಮ್ ವಿನ್ ಆಗಿದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ನೋಡೋಣ, ಎಪಿಸೋಡ್ ಬರೋವರೆಗೂ ಕೂಡ ಎಲ್ಲರಿಗೂ ಕೂಡ ವೇಟ್ ಮಾಡಿ ನೋಡೋಣ. ಇನ್ ಮುಂದೆ Halli Power ನ ಎಲ್ಲ ಎಪಿಸೋಡ್ಗಳ ರಿವ್ಯೂ ಆಗಿರ್ಬೋದು, ಅದರ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಹಮ್ ಅದರ ಜೊತೆಗೆ ಪ್ರೋಮೋಗಳ ರಿವ್ಯೂ ಎಲ್ಲವನ್ನು ಕೂಡ ಈ ಒಂದು ಚಾನಲ್ ಬರ್ತಾ ಹೋಗ್ತದೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.